ಪ್ರತಿಯೊಂದು ಮೂರ್ತಿಗಳು ಅಪೂರ್ಣ ಆಗಿರುವಂತದ್ದು. ಯಾಕೆ ಇದು ಅಪೂರ್ಣ ಆಗಿದೆ ಅಂದ್ರೆ ಅದಕ್ಕೂ ಕೂಡ ಇತಿಹಾಸಕಾರರು ಒಂದೊಂದು ಕತೆಗಳನ್ನು ಹೇಳ್ತಾರೆ.
ಮಹಾಬಲಿಪುರದ ಒಬ್ಬ ಶಿಲ್ಪಗಾರ ಬಂದಿದ್ದ. ಈ ಥರ ಕೆಲವು ಬೇಲೂರು ಬೇಕಾಷ್ಟು ಪ್ರಸಿದ್ಧವಾಗಿದ್ದ ಶಿಲ್ಪಗಳಿದು, ಅಲ್ಲಿ ಇಲ್ಲದೆ ಅದಕ್ಕಂತ ಕೆಲವು ವಿಗ್ರಹಗಳು ಕೂಡ ಇಲ್ಲಿದೆ ಅಂತಂದ್ಬಿಟ್ಟು ಹೇಳಿ ದೇವ್ರನ್ನೆಲ್ಲ ತೆಗೆಯೋ ಒಂದು ಅವಕಾಶ ಇರಲ್ಲ.
ಇಲ್ಲಿದೆ ಹಾ ಹೌದು.
ಯಾಕೆ ಅಂತಂದರೆ ಇದು ಸಾಮಾನ್ಯವಾಗಿ ಪುರಾತನ ದೇವಾಲಯದಲ್ಲಿ ಯಾವುದೇ ದೇವಸ್ಥಾನದಲ್ಲ ಆದರೂ ಕೂಡ ಮೂಲ ವಿಗ್ರಹಗಳನ್ನು ಎಲ್ಲೂ ತೆಗಿಬಾರ್ದು.
ಹೌದು.
ಅದರಲ್ಲಿ ಭಾಳ ಶಕ್ತಿ ಇರ್ತದೆ.
ಬೇಲೂರು ಹಳೆಬೀಡು ಸ್ಟೈಲಲ್ಲಿ ಇದೆ ಈ ದೇವಸ್ಥಾನ. ಅಂದ್ರೆ ಇದು ಹೊಯ್ಸಳ ಕಾಲದ ದೇವಸ್ಥಾನ ಅಂತ ಇದು ನೋಡಿದ ತಕ್ಷಣನೇ ಗೊತ್ತಾಗತ್ತೆ. ಗರ್ಭಗುಡಿಲಿ ನಿಂತಾಗ ದೇವರ ಪಾದ ನಮ್ ತಲೆ ಮೇಲೆ ಇದೆ ಅನ್ನೋ ತರ ನಮ್ಗೆ ಅನ್ಸುತ್ತೆ ಅಂತ ಹೇಳ್ತಾರೆ.
ಯಾಕೆಂದರೆ ಹಾಗೇನೆ ಆ ಕಡೆ ಈ ಕಡೆ ದೇವರುಗಳಿದೆ, ಅದನ್ನು ಪದ್ಮಾಸನದಲ್ಲಿ ಕೂತ್ಕೊಂಡ್ರೆ ನಮ್ಮ ಶಿರಸ್ಸಿನ ಮೇಲೆ ಅವನ ಪಾದದ ಲೆವೆಲ್ ಇದೆ
ಹೇಗೆ ಅದು ಇದೆ ಅನ್ನಂಗ್ ನಮಗ್ ಅನ್ಸುತ್ತೆ.
ಅನ್ಸತ್ತೆ.
ಇದು ತ್ರಿಕುಟಾಚಲ ದೇವಾಲಯ. ಅಂದ್ರೆ ಈ ಒಂದು ದೇವಸ್ಥಾನದಲ್ಲಿ ಮೂರು ಗರ್ಭಗುಡಿ ಇದೆ.
ಬೇಸಿಗೆ ಕಾಲದಲ್ಲಿ ತಣ್ಣಗಿರುತ್ತೆ, ಮಳೆಗಾಲ ಚಳಿಗಾಲದಲ್ಲಿ ಬೆಚ್ಚಗಿರುತ್ತೆ.
ಬೆಚ್ಚಗಿರುತ್ತೆ, ಇದು ವಿಶೇಷ ಆಯ್ತು.
ಹರಕೆ ಮಾಡ್ಕೋತಾರೆ.
ಹಾ ಹಾ
ಇದು ಚಾಮುಂಡೇಶ್ವರಿ ಅಂತ. ಚಿಕ್ಕ ಮಕ್ಕಳು ತುಂಬ ಹಠ ಮಾಡಿದರೆ ಮಂಡಕ್ಕಿ ಅಂತಾರೆ, ಮಂಡಕ್ಕಿ ಅಥವಾ ಪುರಿ ಅಂತಾರೆ.
ಹಾ ಹಾ
ಅದನ್ನು ಬೇರೆ ಮಕ್ಕಳಿಗೆ ಕೊಟ್ಟರೆ ಹಠ ಕಡಿಮೆ ಆಗುತ್ತೆ.
ಸೊ ಅದಕ್ಕೆ
ಈಗಲೂ ಕೂಡ ಟ್ರೆಡಿಷನಲ್ ಆಗಿ ಚೆನ್ನಾಗಿ ಕಾಣತ್ತೆ. ಈಗ ಆಕ್ಚುಲಿ ಬೇಲೂರು ದೇವಸ್ಥಾನ ಯಾವ ತರ ಬರುತ್ತೆ ಆ ತರ ಶಿಲ್ಪಿ ಕಲೆ ಇರುವಂತ ದೇವಸ್ಥಾನ.
ಹಾ
ಇದು ಅಷ್ಟೇ ಬೇಲೂರಿನಲ್ಲಿ ಶುಕಭಾಷಣಿ ಅಂತ ಗಿಳಿಲಿ ಮೆಸೇಜ್ ಕಳಿಸ್ತಾ ಇದ್ರಲ್ಲ ಬನ್ನಿ. ಆಗಿನ ಕಾಲದ ನೋಡಿ, ಒಂದು ಶಿಕೆ ಕೂಡ ಬಿಟ್ಟಿರೋದು, ಮನುಷ್ಯ ರೂಪದಲ್ಲಿ ಇದ್ದಿರ್ತಕ್ಕಂಥದ್ದು.
ಹೌದು ಹೌದು, ವಿಶೇಷ.
ಇದನ್ನು ಯೂಟ್ಯೂಬ್ಗೆ ಪ್ರಸಾರ ಮಾಡ್ತೀವಿ ಅಂತೀರ, ಪ್ರಸಾರ ಎಲ್ಲ ಕಡೆಗೂ ಪ್ರಚಾರವಾಗಲಿ, ನಿಮ್ಮ ಕೀರ್ತಿಯು ಎಲ್ಲ ಕಡೆ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ. This is Shruti, welcome back to my channel. ನಾನಿವತ್ತು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಅತಿ ಅಪರೂಪದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿದ್ದೀನಿ.
ಭಕ್ತ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ ಹಿರಣ್ಯಕಶಿಪುವಿನ ಸಂಹಾರಕ್ಕಾಗಿ ನರಸಿಂಹಸ್ವಾಮಿ ಜನ್ಮ ತಾಳಿರೋದು ಎಲ್ಲರಿಗೂ ಗೊತ್ತಿರೋವಂಥ ವಿಷಯ. ಆದರೆ ಈ ರೀತಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅನ್ನೋದು ಏನಿದೆ ಎಲ್ಲ ಕಡೆ ಇರೋಲ್ಲ, ಅದೊಂದು ಅಪರೂಪದ ದೇವಸ್ಥಾನ ಹೌದು. ಹಾಗೆ ಈ ನಮ್ಮ ಭದ್ರಾವತಿಯಲ್ಲಿ ಈ ರೀತಿಯಾದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಬನ್ನಿ, ಇಲ್ಲಿಯ ಒಂದು ವಿಶೇಷತೆಗಳೇನು ಹಾಗೂ ಈ ಹಿನ್ನೆಲೆಗಳೇನು ಅಂತ ಅರ್ಚಕರನ್ನ ಮಾತಾಡ್ಸೋಣ, ಹಾಗೆ ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ ಬನ್ನಿ.
ವಂಕೀಪುರಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಹಳೇ ನಗರ, ಭದ್ರಾವತಿ. ಉಭಯ ವೇದಾಂತ ವಿದ್ವಾನ್ ರಂಗನಾಥ ಶರ್ಮಾ ಪ್ರಧಾನ ಅರ್ಚಕರು, ಭದ್ರಾವತಿ. ಈ ದೇವಸ್ಥಾನ ಇತಿಹಾಸ ಪುರಾಣ ಎರಡಕ್ಕೂ ಸಂಬಂಧಪಟ್ಟಿರುವಂಥದ್ದು. ಇಲ್ಲಿ ಭದ್ರಾ ನದಿ ಪಶ್ಚಿಮವಾಹಿನಿ, ಅಂದರೆ ಪೂರ್ವ ಪಶ್ಚಿಮವಾಗಿ ಹರಿಯುತ್ತೆ. ಇಲ್ಲಿ ವಂಕಿ ಮಹರ್ಷಿಗಳಂಥ ಒಬ್ಬ ಋಷಿಗಳು ಈ ದೇವರನ್ನು ಕುರಿತು ತಪಸ್ಸು ಮಾಡಿದರು. ದೇವರು ಪ್ರತ್ಯಕ್ಷವಾಗಿ ಅವರಿಗೆ ದರ್ಶನ ಕೊಟ್ಟು ಅವರೇ ದೇವರನ್ನ ಪ್ರತಿಷ್ಠೆ ಮಾಡಿದ್ರಿಂದ ಫಸ್ಟು ವಂಕೀಪುರ ಅಂತ ಈ ಊರಿಗೆ ಹೆಸರು ಬಂತು.
ಸುಮಾರು 800 ವರ್ಷಗಳ ಹಳೆಯ ಇತಿಹಾಸ ಇರುವಂಥದ್ದು. ಅಂದರೆ ಸರಿಸುಮಾರು 13ನೇ ಶತಮಾನದಲ್ಲಿ ಈ ಒಂದು ದೇವಸ್ಥಾನನ ನಿರ್ಮಾಣ ಮಾಡಲಾಗಿದೆ. ಏನು ಅಂತಂದರೆ ಈ ಒಂದು ದೇವಸ್ಥಾನ ನೀವು ಅಬ್ಸರ್ವ್ ಮಾಡಿ ನೋಡಿದ್ರೆ beluruhalebeedu ಸ್ಟೈಲಲ್ಲಿದೆ ಈ ದೇವಸ್ಥಾನ. ಅಂದರೆ ಇದು ಹೊಯ್ಸಳ ಕಾಲದ ದೇವಸ್ಥಾನ ಅಂತ ಇದು ನೋಡಿದ ತಕ್ಷಣನೇ ಗೊತ್ತಾಗುತ್ತೆ. ಈ ಒಂದು ದೇವಸ್ಥಾನದ ಹಿನ್ನೆಲೆ ಬಂದ್ಬಿಟ್ಟು ಕೆಲವೊಂದು ಪುರಾಣ ಕಥೆಗಳ ಪ್ರಕಾರ ಈ ಒಂದು ದೇವಸ್ಥಾನ ಭದ್ರಾ ನದಿಯ ದಡದಲ್ಲಿದೆ. ಈ ಒಂದು ಜಾಗದಲ್ಲಿ ವಂಕಿ ಮಹರ್ಷಿಗಳ ಆಶ್ರಮ ಇತ್ತು. ಅವರು ನರಸಿಂಹಸ್ವಾಮಿನ ಆರಾಧನೆ ಮಾಡಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಒಂದು ಕತೆ. ಇನ್ನೊಂದು ಕತೆ ಏನು ಅಂತಂದರೆ, ನಮ್ಮ ಹೊಯ್ಸಳ ಮಹಾರಾಜ ವಿಷ್ಣುವರ್ಧನರ ಮೊಮ್ಮಗ ವೀರ ನರಸಿಂಹ ಅವರು ಅವರ ಕನಸಿನಲ್ಲಿ ದೇವರು ಬಂದು ಈ ರೀತಿ ನಮಗೆ ಗುಡಿನ ಕಟ್ಟಿದ್ರೆ ನಿಮ್ಮ ಸಾಮ್ರಾಜ್ಯನ ಚೆನ್ನಾಗಿ ಇರೋ ಥರ ನಾನು ನೋಡ್ಕೋತೀನಿ, ನನಗೆ ದೇವಸ್ಥಾನ ಕಟ್ಕೊಡು ಅಂತ ಕೇಳಿದ್ರಿಂದ ವೀರ ನರಸಿಂಹ ಹೊಯ್ಸಳ ಮಹಾರಾಜ ವೀರ ನರಸಿಂಹ ಅವರು ಈ ಒಂದು ದೇವಸ್ಥಾನನ ಕಟ್ಟಿದ್ದಾರೆ ಅಂತ ಈ ರೀತಿಯಾಗಿದೆ. ಬನ್ನಿ, ಈ ಒಂದು ಕಲ್ಲಿನಲ್ಲಿ ಈ ಒಂದು ಕಥೆನ ಈ ರೀತಿಯಾಗಿ ಇದರಲ್ಲಿ ಬರ್ದಿದ್ದಾರೆ ಅಂತ ಹೇಳಲಾಗತ್ತೆ. ಗರ್ಭಗುಡಿಲಿ ನಿಂತಾಗ ದೇವರ ಪಾದ ನಮ್ಮ ತಲೆ ಮೇಲೆ ಇದೆ ಅನ್ನೋ ತರ ನಮ್ಗೆ ಅನ್ಸುತ್ತೆ ಅಂತ ಹೇಳ್ತಾರೆ.
ಯಾಕೆಂದರೆ ಉದ್ದೇಶ ಏನಂತಂದರೆ, ಈಗಿನ ವಾಸ್ತುವಿನ ಪ್ರಕಾರ ಈಗಿನ ದೇವ್ರನ್ನ ಹೇಗೆ ಬೇಕೋ ಪ್ರತಿಷ್ಠೆ ಮಾಡ್ತಾರೆ.
ಹೇಗೆ ಅದು? ನಾವು ತೋರ್ಸೋದಿಕ್ಕಾಗಲ್ಲ, ಅದಕ್ಕೆ ನೀವ್ ಹೇಳಿದ್ರೆ. ಓಕೆ.
ಸಾಮಾನ್ಯವಾಗಿ ನರಸಿಂಹದೇವರ ವಿಗ್ರಹಗಳು ಯಾವಾಗಲೂ ಬೆಟ್ಟಗಳಲ್ಲೇ ಜಾಸ್ತಿ ಇರುತ್ತೆ ಅಥವಾ ಎತ್ತರ ಪ್ರದೇಶದಲ್ಲಿ ಇರುತ್ತೆ.
ಹಾ, ಹೌದು.
ಹಾಗೇನೇ ಇದು ಎತ್ತರ ಪ್ರದೇಶ.
ಹಾ ಹಾ ಹಾ
ನೀವು ಇಲ್ಲಿ ಹೇಗಿದೆ ಅಂತಂದರೆ, ಅಲ್ಲಿ ನಿಂತ್ಕೊಂಡ್ರೆ ಸುಮಾರು 5.5 ಅಡಿ ಬರ್ತೀವಿ.
ಹಾ
ಅಲ್ಲಿಂದ ಒಂದು ದಾರಾನ ದೇವರ ಪಾದಕ್ಕೆ ಹಿಡಿದ್ರೆ ನೀವು ದೇವರ ಪಾದ ಲೆವೆಲ್ ಇರ್ತೀರ.
ಹಾ ದಾರ.
ಹೌದು, ಅಷ್ಟು ಲೆವೆಲ್ ಇದೆ.
ಹಾ
ಪಾದ ಎತ್ತಿ ಪಾದ ಯಾವಾಗಲೂ ದರ್ಶನ ಆಗೋದಿಲ್ಲ.
ಹಾ
ಹಾಗೇನೆ ಆ ಕಡೆ ಈ ಕಡೆ ದೇವರುಗಳಿದೆ, ಅದನ್ನು ಪದ್ಮಾಸನದಲ್ಲಿ ಕೂತ್ಕೊಂಡ್ರೆ ನಮ್ಮ ಶಿರಸ್ಸಿನ ಮೇಲೆ ಅವನ ಪಾದ ಲೆವೆಲ್ ಇರುತ್ತೆ
ಹ್ಮ್ ಇದೆ ಅನ್ನಂಗ್ ನಮಗ್ ಅನ್ಸುತ್ತೆ.
ಅನ್ಸುತ್ತೆ, ಲೆವೆಲ್ ಹಾಗೆ ಇರುತ್ತೆ ಅಷ್ಟೇ.
ಅದು ಗೊತ್ತಾಗ್ಬೇಕಂದ್ರೆ ಜನ ಇಲ್ಲಿ ಬಂದು ಫೀಲ್ ಮಾಡ್ದಾಗೆ ಗೊತ್ತಾಗೋದು.
ಫೀಲ್ ಮಾಡಿ ಅದು ಎಲ್ರಿಗೂ ಗೊತ್ತಾಗ್ತದೆ.
ಹಾ,
ಈಗ ಏನಾಗುತ್ತೆ, ದೇವಸ್ಥಾನಕ್ಕೆ ಬಂದರೆ ಸುಮಾರು ದೇವಸ್ಥಾನಗಳಲ್ಲಿ ನೋಡೋದು ಮುಖ್ಯ ಅಲ್ಲ, ಅಲ್ಲಿ ಇರ್ತಕ್ಕಂಥ ಇತಿಹಾಸ ಅಥವಾ ಏನಾದ್ರು ಹಳೆ ಕಾಲದ ಹೊಸ ಕಾಲದ ಯಾರು ಪ್ರತಿಷ್ಠೆ ಮಾಡಿರೋದು ಏನಿದೆ ತಿಳ್ಕೊಳ್ಬೇಕು.
ಅನುಭವಿಸ್ಬೇಕು ನಾವ್ ಅದನ್ನಲ್ಲಿ.
ವಿಷಯನ ತಿಳ್ಕೊಂಡ್ರೆ ಆ ವಿಷಯಗಳು ಗೊತ್ತಾಗುತ್ತೆ. ಈ ಗಣಪತಿಗೆ ಆಂಬೊಡೆ ಹರಕೆ ಮಾಡ್ಕೊಂಡು ವಿದ್ಯಾಭ್ಯಾಸ, ಮದುವೆ, ಉದ್ಯೋಗ ಆಯಿತು ಅಂದರೆ 21 ತಂದು 108 ಮಡೆ ಮಾಡಿ ಸರಿ ಹರಕೆ ಮಾಡ್ಕೋತಾರೆ.
ಹ್ಮ್ ಹಾ ಹಾ ಹಾ
ಇದು ಚಾಮುಂಡೇಶ್ವರಿ ಅಂತ. ಚಿಕ್ಕ ಮಕ್ಕಳು ತುಂಬ ಹಠ ಮಾಡಿದರೆ ಮಂಡಕ್ಕಿ ಅಂತಾರೆ, ಮಂಡಕ್ಕಿ ಅಥವಾ ಪುರಿ ಅಂತಾರೆ.
ಹಾ ಹಾ
ಅದನ್ನು ಬೇರೆ ಮಕ್ಕಳಿಗೆ ಕೊಟ್ಟರೆ ಹಠ ಕಡಿಮೆ ಆಗುತ್ತೆ.
ಇಲ್ಲಿ ಪೂಜೆ ಮಾಡ್ಕೊಂಡೋಗಿ ಅಲ್ಲಿ ಬೇರೆ ಮಕ್ಳಿಗೆ ಕೊಟ್ರೆ
ಪೂಜೆ ಮಾಡಿ ಬೇರೆ ಮಕ್ಕಳಿಗೆ, ಇನ್ನು ಬೇರೆ ಮಕ್ಕಳಿಗೆ ಬಂದರೆ ಕೊಟ್ಟೋಗೋದು, ಪ್ರಸಾದ ಕೊಟ್ಟಂಗೆ.
ಹಾ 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 ಆ ಒಂದು ಪ್ರತೀತಿ ಇದೆ.
ಅದು ಕಡಿಮೆ ಹಠ ಕಡಿಮೆ ಮಾಡುತ್ತೆ. ಹಾಂ, ಹರಪತಿ ಇದೆ ನೋಡಿ, ಇದೆಲ್ಲ ಎಷ್ಟೆಷ್ಟು ಎಲ್ಲ ಬೇಲೂರಿನಲ್ಲಿ ಇದೆ.
ಹಾ ಹಾ ಹ್ಮ್
ಎಷ್ಟೋ ಕೆಲವು ಮಹಾಬಲೇಶ್ವರ ಒಬ್ಬ ಮಹಾಬಲಿಪುರದ ಒಬ್ಬ ಶಿಲ್ಪಗಾರ ಬಂದಿದ್ದ.
ಹಾ
ಈ ಥರ ಕೆಲವು ಬೇಲೂರು ಬೇಕಾದಷ್ಟು ಪ್ರಸಿದ್ಧವಾಗಿದ್ದ ಶಿಲ್ಪಗಳಿದು, ಅಲ್ಲಿ ಇಲ್ಲದೇ ಇರತಕ್ಕಂಥ ಕೆಲವು ವಿಗ್ರಹಗಳು ಕೂಡ ಇಲ್ಲಿದೆ ಅಂತಂದ್ಬಿಟ್ಟು ಹೇಳಿದ್ದ.
ಇಲ್ಲಿದೆ ಹಾ ಹಾ ಹ್ಮ್
ಒಂದೊಂದು ವಿಶೇಷ. ಈ ದೇವಸ್ಥಾನ ನಕ್ಷತ್ರಾಕೃತಿ ಇದೆ.
ಹೌದು.
ಆಮೇಲೆ ಕೆಳಗಡೆ ಆನೆಗಳಿದೆ, ಅಂದರೆ ಆನೆಗಳ ಮೇಲೆ ದೇವಸ್ಥಾನ ನಿಂತಿದೆ ಅಂತ ಭಾವನೆ ಬಲ್ಲಿ ಅಂತಂದ್ಬಿಟ್ಟು ಕೆತ್ತಿದ್ದಾನೆ.
ಹ್ಮ್ ಹ್ಮ್
ಮತ್ತೆ ಕೆಳಗಡೆ ಚಿಕ್ಕ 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 ಮೂರ್ತಿಗಳಿದೆ, ನಾಟ್ಯಬಂದಿ ಆಗಿರ್ಬೋದು, ದೇವರು ಆಗಿರ್ತಕ್ಕಂಥದ್ದು, ಕಾಳಿಂಗ ಮರ್ದನ, ಒಂದು ಕಡೆ ಕೃಷ್ಣ ಬೆಣ್ಣೆಗತಿ ಆಯಿತು, ಗೋವರ್ಧನಗಿರಿ ಎತ್ತಿರ್ತಕ್ಕಂಥದ್ದು.
ಹ್ಮ್
ಅಲ್ಲೊಬ್ಬ ನಿಲುವಂಗಿ ಹಾಕೊಂಡು ಒಬ್ಬ ಇದ್ದಾನೆ, ಈಶಾನ್ಯ ಭಾಗದಲ್ಲಿ ಇರ್ತಾನೆ ದೇವಸ್ಥಾನ, ಅವನ ನೇತೃತ್ವದಲ್ಲಿ ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಗುತ್ತೆ.
ಹ್ಮ್ ಹಾ
ಕೆಳಗಡೆ ಚಿಕ್ಕ ಚಿಕ್ಕ ಮೇಲೆ ಸಣ್ಣ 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 ಗೋಪುರ ಇದೆ, ಅದು ರಾಜಗೋಪುರ ಅಂತ ಇರ್ತಾರೆ.
ಹೌದು.
ದೇವಸ್ಥಾನದ ಮುಂಭಾಗದಲ್ಲಿ ಮಾಡಿರಬೇಕು, ಈ ದೇವಸ್ಥಾನಕ್ಕೆ ಮಾಡಿಲ್ಲ.
ಹಾ ಓ ಹೀಗೆ.
ಇಷ್ಟುದ್ದ, ಹಾಂ, ದೊಡ್ಡದಾಗಿರೋ ಇಲ್ಲ, ಮೇಲ್ ತನಕ ಅಷ್ಟೇ ಇರ್ತದೆ, ಇಷ್ಟು ಉದ್ದ ಇರ್ತಕ್ಕಂಥದ್ದು.
ಹಾ ಹೌದು. ಹಾ ಹಾ ಹಾ
ಈಗ ಈಗಿನ ಆಂಜನೇಯನಿಗೂ ಆಗಿನ ಕಾಲದ ನಡ್ಕೊಂಡು, ಆಗಿನ ಕಾಲದ ನೋಡಿ ಒಂದು ಶಿಕೆ, ಕೂಡ ಬಿಟ್ಟಿರೋದು, ಮನುಷ್ಯ ರೂಪದಲ್ಲಿ ಇದ್ದಿರ್ತಕ್ಕಂಥದ್ದು.
ಹೌದು ಹೌದು, ವಿಶೇಷ.
ಹಾಂ, ವಿಶೇಷ
ಹೌದು, ನಾವು ಸುಮ್ನೆ ನೋಡ್ಬೇಕಾದ್ರೆ ಅದ್ರ ಬಗ್ಗೆ ಗೊತ್ತಾಗಲ್ಲ, ನೀವ್ ಹೇಳ್ಬೇಕಾದ್ರೆ ನೀಟಾಗಿ ನೋಡೋಣ.
ಗೊತ್ತು. ಹಾಂ, ಆಮೇಲೆ ಉಗ್ರ ನರಸಿಂಹ, ಹಿರಣ್ಯಕಶಿಪು ಸಂಹಾರ ಮಾಡಿ, ಇದು ಉಗ್ರ ನರಸಿಂಹ, ಇದು ಗರುಡ.
ಹೌದು ಅಂತ. ಹ್ಮ್ ಹಾ ಇಲ್ಲಿದೆ. ಹಾ, ಓ ಅದು ಇದೆ ಅಲ್ವಾ?
ಹೌದು, ಇಲ್ಲ ಗರುಡ,
ಕರೆಕ್ಟ್. ಯಾರಾದ್ರೂ ಈ ದೇವಸ್ಥಾನಕ್ಕೆ ಬಂದಾಗ ಈ ಒಂದ್ ಮೂರ್ತಿನ ನೀಟಾಗಿ ಅಬ್ಸರ್ವ್ ಮಾಡಿ ನೋಡ್ಬೇಕು.
ಹೌದು ಹೌದೌದು ಹೌದೌದು ಹೌದೌದೌದು.
ಉಗ್ರ ನರಸಿಂಹ ಸ್ವಾಮಿ ಅವತಾರ ಎತ್ತಿದಂತ ಕ್ಷಣ ಅಲ್ವಾ?
ನೋಡಿ, ಎಷ್ಟು ಚಿಕ್ಕದಾದ್ರೂ ಕೂಡ ಎಷ್ಟು ಕ್ಲೀನಾಗಿ ಕೆತ್ತನೆ ಮಾಡಿದ್ದಾನೆ.
ಹ್ಮ್ ಹೌದು
ಮಡಿಲಿ ಮಲಸ್ಕೊಂಡಂಗಿದ್ದಾಗೆ ಇದೆ.
ಹೌದು. ಇದ್ ನಾನು ಅಬ್ಸರ್ವ್ ಮಾಡಿರ್ಲಿಲ್ಲ, ನಾನು ಇಲ್ಲೇ ಓಡಾಡಿದ್ರು ಇದನ್ನ ಅಬ್ಸರ್ವ್ ಮಾಡಿರ್ಲಿಲ್ಲ.
ಹಾಂ,
ಹೌದು.
ಗರುಡ ನೋಡಿ.
ಇಲ್ಲಿ ಮಾತ್ರ ಇರೋದಾ ಈ ಮೂರ್ತಿ?
ಹಾಂ, ಇಲ್ಲಿ ಮಾತ್ರ.
ಇಲ್ಲಿ ಮಾತ್ರ.
ಈಗ ಉಗ್ರ ಸುಮ ಎಲ್ಲ ದೇವರು ಉಗ್ರ ನರಸಿಂಹ ಉಗ್ರ ನರಸಿಂಹ ಅಂತಾರೆ.
ಹ್ಮ್
ಉಗ್ರ ನರಸಿಂಹ ದೇವರು ಇರ್ತಕ್ಕಂಥ ಈ ಥರ ಇರೋದು ಮದ್ದೂರು ಒಂದಲ್ಲೇ ಇರೋದು.
ಮದ್ದೂರಲ್ಲಿ ಮಾತ್ರ ಉಗ್ರ ನರಸಿಂಹ.
ಹಾಂ, ಇನ್ನು ಎಲ್ಲ ಕಡೆ ಮದ್ದೂರು ನರಸಿಂಹ ಬೇರೆ, ಉಗ್ರ ನರಸಿಂಹ ಲಕ್ಷ್ಮೀ ಇರೋದು, ಇಲ್ಲ ಯೋಗ ದೃಷ್ಟಿಲಿ ಕೂತಿರೋದು, ಆ ಥರ ಇದೆ ವಿನಃ ಈ ಥರ ಹಿರಣ್ಯಕಶಿಪು ಸಂಹಾರ ಅಲ್ಲಿ ಮದ್ದೂರು ಒಂದಲ್ಲೇ ಇರೋದು, ಮಂಡ್ಯ ಸ್ಟೇಟು.
ಹ್ಮ್ ಹ್ಮ್ ಬಟ್
ಇನ್ನು ಎಲ್ಲಿ ಸುಮ್ಮನೆ ಎಲ್ಲರೂ ಉಗ್ರ ನರಸಿಂಹ ಉಗ್ರ ನರಸಿಂಹ ಅಂತಾರೆ.
ಇಲ್ಲಿ ಏನ್ ವಿಶೇಷ ಅಂದ್ರೆ ಲಕ್ಷ್ಮಿನ ಕೂರ್ಸ್ಕೊಂಡಿರೋದು, ಲಕ್ಷ್ಮಿ ನಾಚಿಕೆಯಿಂದ ತಲೆ ತಗ್ಸ್ಕೊಂಡಿರುವಂತ ದೇವಸ್ಥಾನ.
ಹಾಂ, ಕೂತಿರೋದು. ಹೌದು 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 ಹಾಂ ಹೌದು. ಈಗ ಬೇರೆ ಕಡೆ ಲಕ್ಷ್ಮಿನ ಕ್ಲೀನಾಗಿ ನೋಡ್ಬೋದು, ಇಲ್ಲಿ ಒಂದು ಕಾಣುತ್ತೆ, ಒಂದು ಹಿಂಗೆ ತಿರುಗಿ ಕ್ಲೀನಾಗಿ ಕಾಣುತ್ತೆ, ಇಲ್ಲಿ ಹಾಗೆ ಕಾಣೋದಿಲ್ಲ.
ಹಾ, ಮುಖ ಕಾಣುತ್ತೆ. ಹಾ ಹಾ
ದೇವರು ಅಮ್ಮನವ್ರು ನೋಡ್ತಾ ಇದ್ದಾರೆ, ಅಮ್ಮನವರು ನಾಚಿಕೆಯಿಂದ ತಲೆ ತಗ್ಗಿಸ್ಕೊಂಡು ಕೂತಿದ್ದಾಳೆ.
ಮೂರ್ತಿ ನೀಟಾಗಿ ಅಬ್ಸರ್ವ್ ಮಾಡಿದ್ರೆ ಇದು ಕ್ಲೀನಾಗಿ ಗೊತ್ತಾಗತ್ತೆ.
ಹೌದು, ಹೇಳಿದ್ರೆ ಗೊತ್ತಾಗೋದಿಲ್ಲ, ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಹಾಂ
ಹೌದು ಹೌದು, ನೀವ್ ಹೇಳ್ದಾಗ ಅಬ್ಸರ್ವ್ ಮಾಡಿದಾಗ ಗೊತ್ತಾಗತ್ತೆ.
ಹಾಂ, ನಾಚಿಕೆಯಿಂದ ತಲೆ ತಗ್ಗಿಸ್ಕೊಂಡು ಕೂತಿರೋದು ಅಷ್ಟು ಭಾಳ ವಿಶೇಷ ಆಗಿರೋದು.
ಹೌದು. ಮೇನ್ ಆಗಿ ಈ ದೇವಾಲಯ ನೋಡ್ತಾ ಹೋದ್ರೆ ಬೇಲೂರು ಹಳೇಬೀಡು ಸ್ಟೈಲಲ್ಲೇ ಇದೆ. ಅಂದ್ರೆ ಈ ರೀತಿಯಾದ ಕಲಾಕೃತಿಗಳನ್ನ ನೀವು ನೋಡ್ಬೋದು. ಪ್ರತಿಯೊಂದು ಗೋಡೆಯಲ್ಲಿ ಕಲ್ಲಿಂದ ಕೆತ್ತಲಾಗಿದೆ ಇದು. ಆಮೇಲೆ ಇನ್ನೊಂದು ಏನು ಅಂತಂದ್ರೆ ಪ್ರತಿಯೊಂದು ಮೂರ್ತಿಗಳು ಅಪೂರ್ಣ ಆಗಿರುವಂತದ್ದು. ಯಾಕೆ ಇದು ಅಪೂರ್ಣ ಆಗಿದೆ ಅಂದ್ರೆ ಅದಕ್ಕೂ ಕೂಡ ಇತಿಹಾಸಕಾರರು ಒಂದೊಂದು ಕತೆಗಳನ್ನು ಹೇಳ್ತಾರೆ. ವೀರ ನರಸಿಂಹರು ಈ ಒಂದು ದೇವಾಲಯನ ನಿರ್ಮಿಸ್ಬೇಕಾದ್ರೆ ಯುದ್ಧ ಘೋಷಣೆ ಆಯ್ತು. ಹಾಗಾಗಿ ಈ ಒಂದು ದೇವಾಲಯ ಸ್ವಲ್ಪ ಅಪೂರ್ಣ ಆಗಿದೆ. ಹಾಗಾಗಿ ಇದು ಬೇಲೂರು ಹಳೆಬೀಡಷ್ಟು ಅಷ್ಟೊಂದು ಪ್ರಸಿದ್ಧಿ ಹೊಂದಿಲ್ಲ ಅಂತ ಕೂಡ ಇತಿಹಾಸಕಾರರು ಈ ಒಂದು ದೇವಾಲಯದ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ತಾಯಿ ಅಪ್ಪ ಅವರ ಮುತ್ತಾತನ ಕಾಲದಿಂದನೂ ಅವರೆಲ್ಲ ಇಲ್ಲೇ ಈ ದೇವಸ್ಥಾನಗಳಿಗೆ ಬರ್ತಾ ಇದ್ದಾರೆ.
ಓಕೆ,
ಸೊ ಇಲ್ಲಿ ಇದು ವೈಕುಂಠ ಏಕಾದಶಿ ದಿನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ.
ಸೆಲೆಬ್ರೇಟ್ ಮಾಡ್ತಾರೆ. ಹಾ ಹಾ,
ತುಂಬ ರಶ್ ಇರುತ್ತೆ ಆ ಟೈಮಲ್ಲೆಲ್ಲ, ಬರೋಕ್ಕಾಗಲ್ಲ ಇಲ್ಲಿ, ಸ್ವಲ್ಪ ಕಷ್ಟ ಇರುತ್ತೆ.
ಓಕೆ,
ಬಟ್ ಚೆನ್ನಾಗಿರತ್ತೆ, ತುಂಬ ಇದಾಗಿರೋ ಪ್ರಸಿದ್ಧಿಯಾಗಿರೋಂಥ ದೇವಸ್ಥಾನ ಇದು ನಮ್ಮ ಭದ್ರಾವತಿ ಕ್ಷೇತ್ರಕ್ಕೆ.
ಹೌದು ಹೌದು. ಆಮೇಲೆ ಸಂಪೂರ್ಣ ಕಲ್ಲಲ್ಲಿ ಕಟ್ಟಿದ್ದಾರೆ, ವಾಸ್ತುಶಿಲ್ಪ ಎಲ್ಲ ಚೆನ್ನಾಗಿದೆ.
ಸೊ ಹಾಂ, ಎಲ್ಲ ಸಂಪೂರ್ಣ ಹೌದು, ಎಲ್ಲ ಚೆನ್ನಾಗಿದೆ.
ಇದು ಫೋಟೋ ಶೂಟಿಗೆ ಒಳ್ಳೆ ಚೆನ್ನಾಗಿದೆ ಅಲ್ವಾ?
ಹಾಂ ಹೌದು, ಫೋಟೋ ಶೂಟ್ಗೆಲ್ಲ ತುಂಬ ಜನ ಬರ್ತಾರೆ ಇಲ್ಲಿ ಆ್ಯಕ್ಚುಲಿ.
ಹೌದು, ಆಕ್ಚುಲಿ ನಾವು ಬೆಳಿಗ್ಗೆ ಅಬ್ಸರ್ವ್ ಮಾಡ್ದಂಗೆ ಒಂದ್ 2-3 couples photo shoot, pre wedding shoot ಆ ತರದ್ದೆಲ್ಲ ಮಾಡಿದ್ರು.
ಹಾಂ ಹೌದು ಹೌದು, ಈಗಲೂ ಕೂಡ ಟ್ರೆಡಿಷ್ನಲ್ ಆಗಿ ಚೆನ್ನಾಗಿ ಕಾಣತ್ತೆ.
ಸೊ ಅದಕ್ಕೆ
ಈಗ ಆ್ಯಕ್ಚುಲಿ ಬೇಲೂರು ದೇವಸ್ಥಾನ ಯಾವ ಥರ ಬರುತ್ತೆ ಆ ಥರ ಶಿಲ್ಪಿ ಕಲೆ ಇರುವಂಥ ದೇವಸ್ಥಾನ ಇದು.
ಹಾ, ಹಾಗಾಗಿ ಸ್ವಲ್ಪ ನಿಯರ್ ಆಗಿ ಇಲ್ಲಿ ಬಂದು.
ಹಾಂ, ನಿಯರ್ ಆಗಿರತ್ತೆ. ಸೊ ನಮ್ಮ ಭದ್ರಾವತಿ ಕ್ಷೇತ್ರಕ್ಕೆ, ಶಿವಮೊಗ್ಗ ಕ್ಷೇತ್ರಕ್ಕೆ ಸ್ವಲ್ಪ ಪ್ರಸಿದ್ಧಿಯಾದಂಥ ದೇವಸ್ಥಾನ ಅಂದರೆ ಇದೇನೆ. ಹಂಗಾಗಿ ಎಲ್ಲ ತುಂಬ ಜನ.
ಹೌದು, ಆಮೇಲೆ ತುಂಬಾ ದೂರನೂ ಇಲ್ಲ, ಭದ್ರಾವತಿಯಿಂದ ತುಂಬಾ ಹತ್ರ, ಆರಾಮಾಗಿ ಬರ್ಬೋದು.
ಹೌದು ಹೌದು ಹೌದು, ಸಿಟಿ ಒಳಗಡೆನೆ ಇದೆ.
ಹಾ, bus stand.
ನಿಯರ್ ಟು ಬಸ್ ಸ್ಟ್ಯಾಂಡು ಆಗತ್ತೆ, ರಂಗಪ್ಪ ಸರ್ಕಲ್ಗೂ ಕೂಡ.
ಸೊ ಇದು ಫೋಟೋ ಶೂಟ್ಗೂ ಹೌದು, ಭಕ್ತಿಗೂ ಹೌದು, ಒಳ್ಳೆ ದೇವಸ್ಥಾನ, ಅಪರೂಪದ ದೇವಸ್ಥಾನ.
ಹೌದು, ತುಂಬಾ ಚೆನ್ನಾಗಿದೆ. ಹೌದು.
ಮತ್ತು ಈ ದೇವ್ರನ್ನೆಲ್ಲ ತೆಗೆಯೋ ಒಂದು ಅವಕಾಶ ಇರಲ್ಲ.
ಹಾ ಹೌದು, ಹಾ
ಯಾಕೆ ಅಂತಂದರೆ ಇದು ಸಾಮಾನ್ಯವಾಗಿ ಪುರಾತನ ದೇವಾಲಯದಲ್ಲಿ ಯಾವುದೇ ದೇವಸ್ಥಾನದಲ್ಲ ಆದರೂ ಕೂಡ ಮೂಲ ವಿಗ್ರಹಗಳನ್ನು ಎಲ್ಲೂ ತೆಗಿಬಾರ್ದು.
ಹೌದು
ಅದರಲ್ಲಿ ಭಾಳ ಶಕ್ತಿ ಇರ್ತದೆ.
ಹೌದು, ಹಾ
ಆದ್ದರಿಂದ ಅದನ್ನು ತೆಗೆದೆ ಬೇರೆ ಈಗಿನ ದೇವಸ್ಥಾನಗಳು ಮಾಡಿದ್ದಾರೆ, ಅದರಲ್ಲಿ ಎಲ್ರಿಗೂ ತೆಗೆಯಕ್ಕೆ ಬಿಡ್ತಾರೆ, ಎಲ್ಲ ಫೋಸು ಎಲ್ಲ ಜನನೂ ತೆಕ್ಕೋತಾರೆ. ಅದಕ್ಕೆ ನಾವು ಅಡಚಣೆ ಮಾಡೋಕ್ಕಾಗಲ್ಲ.
ಹೌದು ಹೌದು,
ಆ ವಿದ್ಯೆ ರಕ್ಷಣೆ ಮಾಡಬೇಕು. ಯಾಕೆಂದರೆ ಇದಕ್ಕೆಲ್ಲ ಪ್ರಾಣ ಪ್ರತಿಷ್ಠೆ ಮಾಡಿ ಎಷ್ಟೋ ಕಳಾ ಮಾಡಿ ತಪಸ್ಸು ಧ್ಯಾನಗಳನ್ನೆಲ್ಲ ಮಾಡಿ ಆ ದೇವರ ಶಕ್ತಿ ಉಂಟು ಮಾಡಿರ್ತೀವಿ.
ಹೌದು,
ನಿತ್ಯವೂ ಪೂಜೆ ಪುನಸ್ಕಾರಗಳು, ತ್ರಿಕಾಲ ಪೂಜೆ ಇದೆಲ್ಲ ಮಾಡಿರ್ತೀವಿ, ಅದೆಲ್ಲ ದೇವರ ಶಕ್ತಿ ಇರುತ್ತೆ. ಮತ್ತು ಇಲ್ಲಿ ತೆಗೆದವರಿಗೆಲ್ಲ ತುಂಬ ಜನಕ್ಕೆ ತೊಂದರೆ ಆಗಿದೆ. ಆದರೆ ಏನು ಮಾಡ್ತಾರೆ, ಅದು ಕದ್ದು ಮುಚ್ಚಿ ತೆಗಿತಾರೆ, ತೊಂದರೆ ಪಡ್ತಾರೆ.
ಒಳಗಡೆ.
ಹೌದು,
ಹೌದು, ನಾನು ನೋಡಿದ್ದೀನಿ ಕೆಲವೊಂದು ವಿಡಿಯೋನಲ್ಲೆಲ್ಲ ನೋಡಿದ್ದೀನಿ ಮೂರ್ತಿನ, ಬಟ್ ತೆಗಿಬಾರ್ದು ಇಲ್ಲಿಗೆ ಬಂದು.
ಹಾಂ, ತೆಗಿಬಾರ್ದು.
ಇಲ್ಲಿ ಬಂದು ಭಕ್ತಿಪೂರ್ವಕವಾಗಿ ಬೇಡ್ಕೊಂಡೆಲ್ಲ ಮಾಡ್ಕೊಂಡು ಹೋದ್ರೆ ಎಲ್ಲವೂ ಪರಿಹಾರ ಆಗಿದೆ.
ಪರಿಹಾರ ಆಗಿದೆ
ನೀವು ಅದನ್ನೇ ಕೊಡಿ ಇದನ್ನೇ ಕೊಡಿ ಅನ್ನೋದೇನಿಲ್ಲ, ಇದನ್ನು ಭಕ್ತಿಪೂರ್ವಕವಾಗಿ ಬರೀ ನಮಸ್ಕಾರ ಮಾಡ್ಕೊಂಡು ಶ್ರದ್ಧಾಭಕ್ತಿಯಿಂದ ಬೇಡ್ಕೊಂಡು ಹೋದ್ರೆ ಸಾಕು, ಎಲ್ಲ ಸಂಪೂರ್ಣವಾಗಿ ಪರಿಹಾರ ಆಗಿರೋದು ನಾವು ಕಾಣ್ತೀವಿ, ಎಷ್ಟೋ ಜನದಿಂದ ಕೇಳ್ತಾ ಇದ್ವಿ.
ಇಲ್ಲಿ.
ಇನ್ನು ಇದು ಇದಿದೆ, ಅದು ಅಪೂರ್ಣವಾಗಿದೆ, ಇದು ಅಪೂರ್ಣ ಆಗಿದೆ.
ಇದು ಕಾಲಭೈರವನೇ ಅಪೂರ್ಣ, ಇದು ಸ್ವಲ್ಪ ಪೂರ್ಣ ಆಗಿದೆ.
ಹಾಂ, ಅದು ಕಾರಣ. ಹೌದು ಹೌದು ಹೌದು.
ಹೌದು,
ನಾಯಿ ಇದೆ ನೋಡಿ ಕೆಳಗಡೆ. ಹೌದು, ಹಾಂ,
ಇದಲ್ವಾ? ಹಾ ಹಾ ಹೌದು.
ಇಲ್ಲಿ ನೋಡಿ, ಕಾಳಿಂಗ ಮರ್ದನ, ಕೃಷ್ಣ ಬೆಣ್ಣೆ ಕದೀತಾ ಇರೋದು.
ಹೌದು ಹೌದು.
ಗೋವರ್ಧನಗಿರಿ ಎತ್ಕೊಂಡಿರೋ ಸಣ್ಣ ಸಣ್ಣ ಹಸು ಇದೆ ಮೇಲೆ, ಕೃಷ್ಣ ಕೊಳಲು ಒಳಗಿರ್ತಾ ಇದು.
ಹಾ
ಇವನು ಈಶಾನ್ಯ ಭಾಗದ ಇದರಲ್ಲಿ ಇರ್ತಾನೆ, ಇಲುವಂಗಿ ಹಾಕ್ಕೊಂಡಿರ್ತಾನೆ ಇವನು.
ಹಾ ಹಾ.
ಇವನ ನೇತೃತ್ವದಲ್ಲಿ ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಗೋದು.
ಆ ರೀತಿಯಾಗಿರೋಂಥ ಒಂದು ಇದು.
ಹಾಂ, ಅಜಾನುಬಾಹು ಇರ್ತಾನೆ ಇವನು.
ಹಾ, ಅದು ಕೆಲವೊಂದು ನೋಡಿದಾಗ ನೀವು ಹೇಳ್ದಾಗ ಅದ್ರ ಬಗ್ಗೆ ಗೊತ್ತಾಗತ್ತೆ ಅಲ್ವಾ?
ಹಾಂ ಹಾಂ ಹೌದು ಹೌದು. ಜಾಯಿಂಟಿ ಮಾಡಿ, ಅಂದರೆ ಜಾಯಿಂಟ್ ಹೇಗೆ ಮಾಡೋದು, ಗುರು ಮಾಡೋದು, ಗುರು ಹೋಗಿ ಕಾಯಿಸ್ಬಿಟ್ಟು ಹೊಯ್ಯೋದು.
ಓಕೆ,
ಇಲ್ಲಿ ಬೇರೆ ಕಬ್ಬಣ ಹೊಡಿಯಕ್ಕೆ ಬರೋಲ್ಲ, ಮರ ಹೊಡೆದಂಗೆ ಹೊಡಿಯಕ್ಕೆ ಬರೋಲ್ಲ, ಮರಕ್ಕೆ ಹೊಡೆದಂಗೆ. ಹಾಂ, ಕಲ್ಲಿಗೆ.
ಕಲ್ಲಿಗಲ್ವಾ? ಹಾ ಹೌದು, ಅಷ್ಟು ಗಟ್ಟಿ ಇದೆ ಆಗಿನ.
ಹಾಂ, ಅಷ್ಟು ಗಟ್ಟಿ ಇದೆ.
ಹಾ
ಜೊತೆ ಗಟ್ಟಿ ಜೊತೆಗೆ ಕಬ್ಬಣ ಇಷ್ಟು ದಿವಸ ಕಾರಣ ಉಳಿದಿದೆ ಅದು ಗಾಳಿ ಮಳೆ.
ಹೌದು.
ಆಗಿನ ಕಾಲದ ಶಿಲ್ಪಿಗಳ ಜೊತೆಯಲ್ಲಿ ಇರ್ತಾನಲ್ಲ ಆ ಥರ ಮಾಭಾ ಅಂತ ಅವನು
ಹಾ ಹಾ ಹಾ. ಇಲ್ಲಿ ಮಾಭಾ. ಓಕೆ, ಅವ್ರು ಕೆತ್ತಿದ್ದಾರೆ ಆ ಶಿಲ್ಪಿಗಳಲ್ಲಿ.
ಅವ್ರ ಜೊತೆ ಸಹಕಾರಿಯಾಗಿ ಪ್ರಧಾನ ಯಾರೋ ಇರ್ತಾರೆ, ಅವ್ರ ಜೊತೆ ಕೆಲಸ ಮಾಡೋರು ಕೆತ್ತಿರ್ತಾರೆ.
ಹಾ ಹಾ. ಇದು ಎಷ್ಟು ವರ್ಷದ ಹಳೆ?
1000ಕ್ಕಿಂತ ಹಳೆ ಮರ.
1000ಕ್ಕೂ ಅಂದ್ರೆ ಈ ದೇವಸ್ಥಾನ ಹುಟ್ಟಕ್ಕೂ ಮುಂಚೆ
ಹಾಂ, ದೇವಸ್ಥಾನಕ್ಕಿಂತ ಮುಂಚೆ. ಯಾಕೆಂದರೆ ಇದು ಭಾಳ ದೊಡ್ಡದಾಗಿತ್ತಂತೆ ಇಲ್ಲಿ ದೇವಸ್ಥಾನ ಮೇಲೆಲ್ಲ ಪೂರ್ತಿ ಇತ್ತು.
ಹುಟ್ಟಿರೋಂಥ ದೇವಸ್ಥಾನ.
ನಮ್ಮ ಕಂಡೆ ಇಷ್ಟು ದೂರ ತನಕ ಮಳೆ ಒಂದು ಕೊಂಬೆ ಇತ್ತು ಇಲ್ಲಿ ತನಕ.
ನೀವು. ಹಾ ಹಾ ಹಾ
ಹಾಂ, ಆಮೇಲೆ ಬಾವಿನೂ ಒಂದು ಉದ್ದೇಶ, ಬಾವಿನೂ ಸುಮಾರು 40 ವರ್ಷದ ಮೇಲೆ ಆಗಿರ್ಬೇಕಿದು.
ಹಾ ಹಾ ಹಾ.
ಅಲ್ಲಿ ಮಾಡಬೇಕು ಅಂತಿದ್ದು, ಮರ ಬೆಳೆದ ಕಸ ಬೆಳೆತಂದು ಇಷ್ಟು ದೂರ ಮಾಡಿದ್ದಾರೆ.
ಇಲ್ಲಿ. ಹಾ,
ಹ್ಞೂ, ಇಲ್ಲಿಂದ ಅಷ್ಟು ದೂರ ದಪ್ಪ ಕೊಂಬೆನೇ 40 ವರ್ಷ ತಗೊಂಡಿತ್ತು.
ಅವಾಗ. ಹಾ
ಆದ್ದರಿಂದ 1000 ವರ್ಷಕ್ಕಿಂತ ಮೇಲೆ ಇದು ಸಸ್ಯಶಾಸ್ತ್ರ ಸಂಬಂಧಪಟ್ಟವ್ರು ಬರ್ತಾರಲ್ಲ ಅವ್ರು ಹೇಳ್ತಾರೆ.
ಹಾ.
ಬೇವು ಇತ್ತು, ಬೇವು ಬಿದ್ದೋಯ್ತು ಅಷ್ಟೇ.
ಅಲ್ಲಿ
ಇದೆಲ್ಲ ಚಿಗುರ್ದಿರೋದು, ಎಲ್ಲ ಎಲ್ಲ ಚಿಗುರಿರೋದು.
ಈಗಲೂ ಹಂಗೆ ಇದೆ, ಚೆನ್ನಾಗಿ.
ಮತ್ತು ಅಲ್ಲಿ ಮಧ್ಯದಲ್ಲಿ ನಾಗಪ್ಪನ ಇದ್ದಲ್ಲ, ನಾಗರಾಣಿನೋ ನಾಗರಾಜನ ಅಂತ ಹೇಳ್ತಾರೆ.
ಹಾ. ಹ್ಮ್ ಹ್ಮ್.
ಸುಮಾರು 500, 400, 500 ವರ್ಷಕ್ಕಿಂತಲೂ ಹಳೆಯದು.
ಹಳೇದು.
ಪದಾಧಿಕಾರಿ ಇರ್ತಾರಲ್ಲ, ಅವ್ರು ಬಂದ್ಬಿಟ್ಟು ನೋಡ್ಬಿಟ್ಟು ಜೀರ್ಣೋದ್ಧಾರಕ್ಕೆ ಏನು ಬೇಕೋ ಅದನ್ನು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇರೋದು.
ಹ್ಮ್. ಅಚ್ಚಾ, ಹೌದು, ಭಟ್ರು ಹೇಳ್ದಂಗೆ ಅರ್ಚಕರು ಮಳೆ ಬಂದಾಗ ತುಂಬಾ ಮಳೆ ನಿಲ್ಲುತ್ತೆ, ನಾವ್ ಯಾವ್ದು ಪೂಜಾ ಕೈಂಕರ್ಯಗಳನ್ನ ನೀಟಾಗಿ ಮಾಡಕ್ ಆಗ್ತಾ ಇಲ್ಲ, ಜೀರ್ಣೋದ್ಧಾರ ಮಾಡ್ಕೊಡಿ.
ಹೌದು, ಎಲ್ಲ ತುಂಬುತ್ತೆ ಮಳೆ ಬಂದಾಗ, ಮಾಡೋಕ್ಕಾಗೋದಿಲ್ಲ. ಹೌದು, ಜೀರ್ಣೋದ್ಧಾರ ಮಾಡಿಕೊಡಿ. ಹೌದು.
ಇದನ್ನು ಮಾಡಿದೆ ಯೂಟ್ಯೂಬ್ಗೆ ಪ್ರಸಾರ ಮಾಡ್ತೀವಿ ಅಂತೀರ, ಪ್ರಸಾರ ಎಲ್ಲ ಕಡೆಗೂ ಪ್ರಚಾರವಾಗಲಿ, ನಿಮ್ಮ ಕೀರ್ತಿಯು ಎಲ್ಲ ಕಡೆ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾವಂತು.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗಲ್ಲಿ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿರುವಂತಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tune. This is Shruti from Vlog Lovers TV, vlogs for love. ನಮಸ್ಕಾರ.